ನಮಸ್ಕಾರ ವೀಕ್ಷಕರೇ. ಬ್ರಹ್ಮಾಂಡ ಭ್ರಷ್ಟಾಚಾರದ ಕೇಸ್ನಲ್ಲಿ ಜೈಲು ಸೇರಿ ಎಲೆಕ್ಷನ್ ನೆಪದಲ್ಲಿ ಬೇಲ್ ಪಡೆದು ಹೊರಬಂದಿರೋ ಕೇಜ್ರಿವಾಲ್ ಬಗ್ಗೆ ಬಗೆದಷ್ಟು ಸ್ಫೋಟಕ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಂದು ಕಡೆ ಕೇಜ್ರಿವಾಲ್ ಜೈಲು ತಪ್ಪಿಸಿಕೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಸಾಕ್ಷಿ ನಾಶಕ್ಕೆ ಮುಂದಾಗಿದ್ದಾರೆ ಅನ್ನೋ ಆರೋಪಗಳು ದಟ್ಟವಾಗಿ ಕೇಳಿ ಬರ್ತಾ ಇವೆ. ಇದೇ ಹೊತ್ತಲ್ಲಿ ಸ್ವಾತಿ ಕೇಸ್ನಲ್ಲಿ ಆಪ್ ನಾಯಕರು ಹೇಳ್ತಾ ಇರೋ ಹೇಳಿಕೆಗಳು ಆರೋಪಿಯನ್ನ ಬಚಾವ್ ಮಾಡೋದಕ್ಕೆ ನಡೆಸ್ತಾ ಇರೋ ಯತ್ನ ಅನ್ನೋದು ಕ್ಲೀನ್ ಆಗಿ ಗೊತ್ತಾಗೋ ರೀತಿಯಲ್ಲಿದೆ. ಈಗ ಸ್ವಾತಿ ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಆಪ್ ನಾಯಕ ಸೌರಭ್ ಭಾರದ್ವಾಜ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನೊಂದೆಡೆ ವಿಭವ್ ಕುಮಾರ್ನನ್ನ ಬಚಾವ್ ಮಾಡೋದಕ್ಕೆ ಕೇಜ್ರಿವಾಲ್ ಪ್ರಯತ್ನ ಪಡ್ತಾ ಇರೋದಕ್ಕೆ ಬಲವಾದ ಕಾರಣ ಏನು ಅನ್ನೋದು ಕೂಡ ಸುದ್ದಿ ಆಗ್ತಾ ಇದೆ. ಈ ಮಧ್ಯೆ ಕೇಜ್ರಿವಾಲ್ರ ಶೀಶ್ ಮಹಲ್ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಅಣ್ಣಾ ಹಜಾರೆ ಹೋರಾಟದಲ್ಲಿ ನುಸುಳಿ ಬಂದು ನಾನೊಬ್ಬ ಸಿಂಪಲ್ ವ್ಯಕ್ತಿ ಅಂತ ಬಿಂಬಿತವಾಗಿದ್ದ ಕೇಜ್ರಿವಾಲ್ ಬಂಗಲೆಯ ವೈಭೋಗ ನೋಡಿದ್ರೆ ಬೆಚ್ಚಿ ಬೆರಗಾಗ್ತೀರಾ. ಹಾಗಿದ್ರೆ ಆಮ್ ಆದ್ಮಿ ಒಳಗೆ ಏನೆಲ್ಲ ನಡೀತಾ ಇದೆ, ಕೇಜ್ರಿವಾಲ್ ಮುಂದಿನ ಹೆಜ್ಜೆ ಏನು, ಶೀಶ್ ಮಹಲ್ ರಹಸ್ಯವೇನು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದೇನೋ ಮಾಡ್ತೀನಿ ಅಂತ ಬೇಲ್ ಮೇಲೆ ಬಂದ ಕೇಜ್ರಿವಾಲ್ಗೆ ಸ್ವಾತಿ ಕೇಸ್ ಕಗ್ಗಂಟಾಗಿದೆ. ಘಟನೆ ನಡೆದು ಮೊದಲೆರಡು ದಿನ ಮೌನಕ್ಕೆ ಜಾರಿದಾಯ್ತು. ಅದಾದ ಬಳಿಕ ಸ್ವಾತಿ ಕೇಸ್ನ ಇಂಪ್ಯಾಕ್ಟ್ ಏನು ಅನ್ನೋದು ಅರ್ಥವಾಗ್ತಾ ಇದ್ದಂತೆ ಕೇಜ್ರಿವಾಲ್ ಆಪ್ತರೆಲ್ಲ ದನಿ ಏರಿಸೋದಕ್ಕೆ ಶುರು ಮಾಡಿದ್ರು. ಕೇಜ್ರಿವಾಲ್ ಜೈಲಿಗೆ ಹೋದಾಗ ದೊಡ್ಡ ಮಟ್ಟದಲ್ಲಿ ದನಿ ಏರಿಸಿದ್ದವರು ಅಂದ್ರೆ ಅದು ಅತಿಶಿ ಹಾಗೂ ಸೌರಭ್ ಭಾರದ್ವಾಜ್. ಸ್ವಾತಿ ವಿಚಾರದಲ್ಲಿ ಅತಿಶಿ ಮಾತನಾಡಿದ್ದಾಯ್ತು, ಈಗ ನನ್ನ ಸರದಿ ಅನ್ನೋ ಹಾಗೆ ಸೌರಭ್ ಭಾರದ್ವಾಜ್ ಮಾತನಾಡಿದ್ದಾರೆ. ಸ್ವಾತಿ ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ. ಹೌದು, ಹಲ್ಲೆ ಕುರಿತಂತೆ ಪೊಲೀಸ್ ಕಂಪ್ಲೇಂಟ್ ನೀಡಿರೋ ಸ್ವಾತಿ ಮಲಿವಾಲ್ ವಿಭವ್ ಕುಮಾರ್ ಹೇಗೆಲ್ಲ ಹಲ್ಲೆ ನಡೆಸಿದ್ದ ಅನ್ನೋದನ್ನ ತಿಳಿಸಿದ್ರು. ಅಲ್ಲದೆ ಘಟನೆ ನಡೆದ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಇತ್ತು ಅನ್ನೋದನ್ನು ಹೇಳಿದ್ರು. ಈ ಬಗ್ಗೆ ಬಳಿಕ ಪ್ರತಿಕ್ರಿಯೆ ನೀಡಿದ ದೆಹಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಿಸಿ ಕ್ಯಾಮೆರಾ ಫುಟೇಜ್ಗಳನ್ನ ಅಳಿಸಿ ಹಾಕಿರೋ ಸಾಧ್ಯತೆ ಇದೆ ಅನ್ನೋ ಅನುಮಾನವನ್ನು ಹೊರಹಾಕಿದ್ರು. ಆದ್ರೆ ಈಗ ಸೌರಭ್ ಭಾರದ್ವಾಜ್ ಅಲ್ಲಿ ಸಿಸಿ ಕ್ಯಾಮೆರಾ ಇರಲೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಾನು ಇಷ್ಟು ವರ್ಷಗಳಿಂದ ಕೇಜ್ರಿವಾಲ್ ಮನೆಯನ್ನ ನೋಡ್ತಾ ಬಂದಿದ್ದೀನಿ, ಅವರ ಮನೆ ಡ್ರಾಯಿಂಗ್ ರೂಮ್ ನಲ್ಲಿ ಯಾವುದೇ ಸಿಸಿ ಕ್ಯಾಮೆರಾ ಇರಲಿಲ್ಲ ಅಂತ ಸೌರಭ್ ಭಾರದ್ವಾಜ್ ಹೇಳ್ತಾ ಇದ್ದಾರೆ. ಇಂಥ ಹೇಳಿಕೆಗಳು ಇನ್ನಷ್ಟು ಅನುಮಾನಕ್ಕೆ ದಾರಿ ಮಾಡಿಕೊಡ್ತಾ ಇವೆ. ಅಲ್ಲದೆ ಸದ್ಯ ಪೊಲೀಸ್ ವಶದಲ್ಲಿರೋ ಆರೋಪಿ ವಿಭವ್ ಕುಮಾರ್ ತನಿಖೆಗೆ ಸಹಕರಿಸ್ತಾ ಇಲ್ಲ ಅಂತ ಪೊಲೀಸರು ಆರೋಪಿಸ್ತಾ ಇದ್ದಾರೆ. ಈ ಮಧ್ಯೆ ಆಪ್ ನಾಯಕರಿಂದ ಬರ್ತಾ ಇರೋ ಹೇಳಿಕೆಗಳನ್ನ ನೋಡ್ತಾ ಇದ್ರೆ ವಿಭವ್ ಕುಮಾರ್ನನ್ನ ಬಚಾವ್ ಮಾಡೋದಕ್ಕೆ ಇಡೀ ಪಕ್ಷವೇ ಒಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೇಜ್ರಿವಾಲ್ ಪಿಎ ರಕ್ಷಣೆಗೆ ಈ ಮಟ್ಟದ ಪ್ಲಾನ್ ನಡೀತಾ ಇರೋದು ಯಾಕೆ ಅನ್ನೋದು ಹಲವರಲ್ಲಿರೋ ಪ್ರಶ್ನೆ. ಆದ್ರೆ ಅದರ ಹಿಂದೆಯೂ ಬಲವಾದ ಕಾರಣಗಳಿವೆ ಅಂತ ಹೇಳಲಾಗ್ತಾ ಇದೆ. ವಿಭವ್ ಕುಮಾರ್ ಕೇಜ್ರಿವಾಲ್ ಒಡನಾಟ ಇಂದು ನಿನ್ನೆಯದೇನಲ್ಲ, ಆಪ್ ಹುಟ್ಟೋ ಮುಂಚೆಯಿಂದಲೇ ಅವರಿಬ್ಬರು ಸ್ನೇಹಿತರು ಅನ್ನೋದು ರಿವೀಲ್ ಆಗ್ತಾ ಇದೆ. ಹೌದು, 43 ವರ್ಷದ ವಿಭವ್ ಕುಮಾರ್ ದೆಹಲಿ ಯೂನಿವರ್ಸಿಟಿಯಿಂದ ಮಾಸ್ಟರ್ ಡಿಗ್ರಿ ಹಾಗೂ ಡಿಪ್ಲೊಮಾ ಇನ್ ಜರ್ನಲಿಸಂ ಮಾಡಿದ್ದಾರೆ. 2005ರ ಹೊತ್ತಲ್ಲಿ ಕೇಜ್ರಿವಾಲ್ ಹಾಗೂ ಮನೀಶ್ ಸಿಸೋಡಿಯಾ ಎನ್ಜಿಒ ನಡೆಸ್ತಾ ಇದ್ದ ವೇಳೆ ಇವರಿಬ್ಬರ ಪರಿಚಯ ಆಗುತ್ತೆ.
ಈ ಹೊತ್ತಲ್ಲೇ ಸ್ವಾತಿ ಮಲಿವಾಲ್ ಕೂಡ ಪರಿಚಯ ಆಗಿರ್ತಾರೆ. ಕೇಜ್ರಿವಾಲ್ ಹಾಗೂ ಸಿಸೋಡಿಯಾ ಪಬ್ಲಿಕ್ ಕಾಸ್ ರಿಸರ್ಚ್ ಫೌಂಡೇಶನ್ ಆರಂಭಿಸಿದಾಗ ಇದೇ ಸ್ವಾತಿ ಹಾಗೂ ವಿಭವ್ ಒಟ್ಟಿಗೆ ಕೆಲಸ ಮಾಡಿರ್ತಾರೆ. ಈ ಹೊತ್ತಲ್ಲಿ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ನಡೆಯುವ ಹೋರಾಟದಲ್ಲಿ ಕೇಜ್ರಿವಾಲ್ ಜೊತೆಗೆ ವಿಭವ್ ಕುಮಾರ್ ಕೂಡ ಲೈಮ್ ಲೈಟ್ಗೆ ಬರ್ತಾರೆ. 2015ರ ಎಲೆಕ್ಷನ್ ನಲ್ಲಿ ಆಮ್ ಆದ್ಮಿ ಭರ್ಜರಿ ವಿಜಯ ಸಾಧಿಸ್ತಾ ಇದ್ದಂತೆ ಕೇಜ್ರಿವಾಲ್ ಪ್ರೈವೇಟ್ ಸೆಕ್ಯೂರಿಟಿ ಆಗಿ ವಿಭವ್ ಕುಮಾರ್ ಅನ್ನ ನೇಮಕ ಮಾಡಲಾಗುತ್ತೆ. 2020ರಲ್ಲೂ ಮತ್ತೆ ಅದೇ ಪೋಸ್ಟ್ಗೆ ರೀ ಅಪಾಯಿಂಟ್ಮೆಂಟ್ ಮಾಡಲಾಗುತ್ತೆ. ದಿನ ಕಳೆದಂತೆ ವಿಭವ್ ಕುಮಾರ್ ಆಪ್ನಲ್ಲಿ ಪ್ರಭಾವಿ ವ್ಯಕ್ತಿ ಅಂತ ಗುರುತಿಸಿಕೊಳ್ತಾ ಹೋಗ್ತಾರೆ. ಯಾವ ಲೆವೆಲ್ಗೆ ಅಂದ್ರೆ ಕೇಜ್ರಿವಾಲ್ ಸಂಬಂಧಿತ ಯಾವ ಪ್ರೋಗ್ರಾಮ್, ಇಂಟರ್ವ್ಯೂ ಎಲ್ಲಾ ಪ್ಲಾನ್ ಮಾಡ್ತಾ ಇದ್ದಿದ್ದೇ ವಿಭವ್. ಅಷ್ಟೇ ಅಲ್ಲದೆ ಯಾರೇ ಕೇಜ್ರಿವಾಲ್ರನ್ನ ಭೇಟಿ ಆಗ್ಬೇಕು ಅಂದ್ರೂ ಅದು ವಿಭವ್ ಕುಮಾರ್ ಮೂಲಕವೇ ಆಗ್ಬೇಕಾಗಿತ್ತು. ಈ ಸಲುಗೆ ಹೀಗೆ ಬೆಳೆದು ವಿಭವ್ಗೆ ಸರ್ಕಾರದ ಟೈಪ್ 7 ಬಂಗ್ಲೆ ಕೂಡ ಅಲಾಟ್ ಆಗಿರುತ್ತೆ. ಆದ್ರೆ ಈ ಬಗ್ಗೆ ಸುದ್ದಿ ಹರಿದಾಡ್ತಾ ಇದ್ದಂತೆ ಅಲಾಟ್ಮೆಂಟ್ ಅನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ. ಇನ್ನು ಕೇಜ್ರಿವಾಲ್ರ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ವಿಭವ್ ಕೇಜ್ರಿವಾಲ್ರ ಎಲ್ಲಾ ಸೀಕ್ರೆಟ್ ಸಭೆ ಹಾಗೂ ಪ್ಲಾನ್ಗಳಲ್ಲಿ ಭಾಗಿಯಾಗ್ತಾ ಇದ್ರು. ಅದೇ ಕಾರಣಕ್ಕೆ ಭ್ರಷ್ಟಾಚಾರದ ಆರೋಪ ಬಂದಾಗ ವಿಭವ್ ವಿಚಾರಣೆಯು ನಡೆದಿರುತ್ತೆ. ಆಮ್ ಆದ್ಮಿಯಲ್ಲಿ ಇಷ್ಟೆಲ್ಲ ಹೋಲ್ಡ್ ಇರೋ ಕಾರಣಕ್ಕೆ ವಿಭವ್ರನ್ನ ಬಚಾವ್ ಮಾಡೋ ತಂತ್ರ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಕೇಜ್ರಿವಾಲ್ ಬಂಗಲೆ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ. ದೆಹಲಿಯಲ್ಲಿ ಮೊದಲ ಬಾರಿ ಆಪ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಎಲ್ಲೆಲ್ಲೂ ಕೇಜ್ರಿವಾಲ್ರದ್ದೇ ಸುದ್ದಿ. ಇಂಥ ಸಿಂಪಲ್ ಮನುಷ್ಯ ಸಿಎಂ ಆಗಿದ್ದು ಹೆಮ್ಮೆಯ ವಿಚಾರ ಅಂತಲೇ ಬಿಂಬಿತವಾಗಿರುತ್ತೆ. ಇದಕ್ಕೆ ತಕ್ಕಂತೆ ಕೇಜ್ರಿವಾಲ್ ಕೂಡ ಸಾರ್ವಜನಿಕವಾಗಿ ಬಹಳ ಸಿಂಪಲ್ ಆಗಿ ಕಾಣಿಸಿಕೊಳ್ತಾ ಇರ್ತಾರೆ. 100 ರೂಪಾಯಿ ಚಪ್ಪಲಿ, 400 ರೂಪಾಯಿ ಶರ್ಟು, 500 ರೂಪಾಯಿ ಪ್ಯಾಂಟು, ಜೇಬಲ್ಲಿ 10 ರೂಪಾಯಿ ಪೆನ್ನು ಹೀಗೆ ಹಾಕೊಂಡು ಓಡಾಡ್ತಾ ಇದ್ದ ಕೇಜ್ರಿವಾಲ್ ಕಂಡ ಜನರು ಇಂಥ ಸರಳ ವ್ಯಕ್ತಿ ಎಲ್ಲೂ ಇಲ್ಲ ಅಂತ ಕೊಂಡಾಡ್ತಾ ಇದ್ರು. ಅಲ್ಲದೆ ಓಡಾಡೋದಕ್ಕೆ ಸಾಧಾರಣ ವ್ಯಾಗನರ್ ಕಾರ್ ಬಳಕೆ ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡಿದ ಜನರು ಎಲ್ಲಾ ರಾಜಕಾರಣಿಗಳು ಹೀಗೆ ಇರಬೇಕು ಅಂತ ಮಾತಾಡಿಕೊಳ್ತಾ ಇದ್ರು. ಆದ್ರೆ ಅದಾದ ಕೆಲವೇ ವರ್ಷಗಳಲ್ಲಿ ಎಲ್ಲವೂ ಉಲ್ಟಾ ಆಗ್ತಾ ಹೋಗುತ್ತೆ. ಹೌದು, ತಮ್ಮ ಅಫಿಷಿಯಲ್ ರೆಸಿಡೆನ್ಸ್ ಶೀಶ್ ಮಹಲ್ ನವೀಕರಣಕ್ಕೆ ಕೇಜ್ರಿವಾಲ್ ಮಾಡಿದ್ದ ಖರ್ಚು ಎಷ್ಟು ಅಂತ ಕೇಳಿದ್ರೆ ಎಲ್ರೂ ಒಂದು ಸಲ ತಬ್ಬಿಬ್ಬಾಗೋ ಹಾಗಿದೆ. ಬರೋಬ್ಬರಿ 45 ಕೋಟಿ ರು ಖರ್ಚು ಮಾಡಿ ತಮ್ಮ ಬಂಗಲೆಯನ್ನ ನವೀಕರಣ ಮಾಡಿದ ಆರೋಪ ಕೇಜ್ರಿವಾಲ್ ತಲೆ ಮೇಲಿದೆ. ಇದರಲ್ಲಿ 11.5 ಕೋಟಿ ರು ಬಂಗಲೆಯ ಇಂಟೀರಿಯರ್ ಡಿಸೈನಿಂಗ್ಗೆ, 6.2 ಕೋಟಿ ರು ಫ್ಲೋರ್ಗೆ ಸ್ಟೋನ್ ಹಾಗೂ ಮಾರ್ಬಲ್ ಹಾಕಿಸೋದಕ್ಕೆ, ಸುಮಾರು 3 ಕೋಟಿ ರು ಮನೆಯೊಳಗಿನ ವಿದ್ಯುತ್ ದೀಪಗಳ ಅಲಂಕಾರಕ್ಕೆ, 2.85 ಕೋಟಿ ರು ಫೈರ್ ಸಿಸ್ಟಮ್ ಹಾಕಿಸೋದಕ್ಕೆ, 1.4 ಕೋಟಿ ವಾರ್ಡ್ರೋಬ್ ಹಾಗೂ ಇತರೆ ಆಕ್ಸೆಸರೀಸ್ಗೆ, 1.1 ಕೋಟಿ ಅಡುಗೆ ಮನೆಯನ್ನ ಅತ್ಯಾಧುನಿಕ ಮಾಡೋದಕ್ಕೆ ಹಾಗೂ ಟಾಯ್ಲೆಟ್ ಬಾತ್ರೂಮ್ ನವೀಕರಣಕ್ಕೂ ಕೋಟಿ ಕೋಟಿ ಖರ್ಚು ಮಾಡಿರೋ ಆರೋಪಗಳಿವೆ. ಇದೆಲ್ಲದಕ್ಕಿಂತ ಅಚ್ಚರಿ ಏನಂದ್ರೆ ಇಡೀ ಮನೆಗೆ ಕರ್ಟನ್ ಹಾಕಿಸೋದಕ್ಕೂ 1 ಕೋಟಿ ಖರ್ಚು ಮಾಡಿದ್ದಾರೆ ಎನ್ನಲಾಗಿದೆ. ಇದಕ್ಕೆಲ್ಲ ಖರ್ಚಾದ ಹಣ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಅದು ತೆರಿಗೆದಾರರ ಹಣ ಅಂತ ಹೇಳಲಾಗುತ್ತೆ.
ಇದೇ ವಿಚಾರವನ್ನ ಮುಂದಿಟ್ಟುಕೊಂಡು ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡ್ತಾ ಬರುತ್ತೆ. ಇದಕ್ಕೆ ಪ್ರತಿಕ್ರಿಯೆ ನೀಡೋ ಆಮ್ ಆದ್ಮಿ, ಸರ್ಕಾರ ನೀಡಿರೋ ಆ ಮನೆ 1942ರಲ್ಲಿ ಕಟ್ಟಲಾಗಿತ್ತು, ಅದು ಶಿಥಿಲಗೊಂಡಿದೆ, ನವೀಕರಣ ಮಾಡಲೇಬೇಕಾದ ಪರಿಸ್ಥಿತಿ ಇತ್ತು, ಆದ್ರಿಂದ ಮಾಡಲಾಯ್ತು ಅಂತ ಉತ್ತರ ನೀಡುತ್ತೆ. ಆದ್ರೆ 45 ಕೋಟಿ ರು ಬಗ್ಗೆ ಚಕಾರ ಎತ್ತೋದೇ ಇಲ್ಲ. ಆಗ್ಲೇ ಕೇಜ್ರಿವಾಲ್ ಹೊರಗೆ ಸಿಂಪಲ್ ಆಗಿ ಕಾಣಿಸಿಕೊಂಡು ಒಳಗೊಳಗೆ ದೊಡ್ಡ ಮಟ್ಟದಲ್ಲಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಗಳು ದಟ್ಟವಾಗ್ತಾ ಹೋಗುತ್ತವೆ. ಈಗ ಸ್ವಾತಿ ಮೇಲಿನ ಹಲ್ಲೆ ಕೇಸ್ನಲ್ಲಿ ವಿಭವ್ ಅರೆಸ್ಟ್ ಆಗಿರೋದು ಕೂಡ ನಾನಾ ರೀತಿಯಲ್ಲಿ ಕಂಟಕ ಆಗಬಹುದು ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಮೊದಲನೇದಾಗಿ ಆತ ವಿಚಾರಣೆಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಆರೋಪಿಸಲಾಗ್ತಾ ಇದೆ. ಅಲ್ಲದೆ ಈ ಹಿಂದೆ ಇಡಿ ಕೂಡ ಒಂದು ಸಲ ವಿಭವ್ ವಿಚಾರಣೆ ನಡೆಸಿದೆ. ಸ್ವಾತಿ ಕೇಸ್ನಲ್ಲಿ ಪೊಲೀಸರ ಕ್ರಾಸ್ ಕ್ವಶನ್ಗೆ ಉತ್ತರಿಸೋ ವೇಳೆ ಆತ ಯಾವ ಮಾತು ಹೇಳಿದ್ರೂ ಅಲ್ಲಿ ದೊಡ್ಡ ದೊಡ್ಡ ಹಿಂಟ್ ಸಿಗೋ ಸಾಧ್ಯತೆಗಳಿವೆ. ಅಂತಿಮವಾಗಿ ಅದೆಲ್ಲವೂ ಉರುಳಾಗೋದು ಕೇಜ್ರಿವಾಲ್ ಹಾಗೂ ಆಮ್ ಆದ್ಮಿ ಪಾರ್ಟಿಗೆ. ಇನ್ನೊಂದೆಡೆ ಸ್ವಾತಿ ಮಲಿವಾಲ್ ಸದ್ಯದಲ್ಲೇ ಎಲ್ಲಾ ವಿಚಾರಗಳು ಹೊರಬರಲಿವೆ ಅನ್ನೋದನ್ನ ಪದೇ ಪದೇ ಹೇಳ್ತಾ ಬಂದಿದ್ದಾರೆ. ಆದ್ರಿಂದ ಊಹೆಗೂ ಮೀರಿದ ಸೀಕ್ರೆಟ್ ವಿಭವ್ನಲ್ಲಿದೆ ಅಂತಲೂ ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕೆ ಆತ ಬಾಯಿ ಬಿಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ರೆ, ಇತ್ತ ಹೊರಗಡೆ ಆತನನ್ನ ಹೇಗಾದ್ರೂ ಮಾಡಿ ಬಚಾವ್ ಮಾಡ್ಲೇಬೇಕು ಅಂತ ಇಡೀ ಆಮ್ ಆದ್ಮಿ ಪಾರ್ಟಿ ಒಂದಾಗಿದೆ ಅಂತ ಮಾತುಗಳು ಹರಿದಾಡ್ತಾ ಇವೆ. ಒಟ್ನಲ್ಲಿ 2024ರ ಎಲೆಕ್ಷನ್ ಕೇಜ್ರಿವಾಲ್ ಪಾಲಿಗೆ ಮರೆಯಲಾಗದ ರಾಜಕೀಯ ಹೊಡೆತ ಕೊಡೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಎಷ್ಟೇ ನಾಜೂಕಾಗಿ ಎಲ್ಲ ಆರೋಪಗಳನ್ನ ಬದಿಗೊತ್ತಿ ಪ್ರಚಾರಕ್ಕೆ ಇಳಿದ್ರೂ ಭ್ರಷ್ಟಾಚಾರದ ಕಳಂಕದಿಂದ ಹೊರಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದ್ರಿಂದ ದೆಹಲಿಯ ಅಷ್ಟು ಸೀಟ್ ಬಿಜೆಪಿ ಗೆದ್ದು ವೋಟ್ ಶೇರಿಂಗ್ ನಲ್ಲಿ ದೊಡ್ಡ ಮಟ್ಟದ ಅಂತರ ಬಂತು ಅಂದ್ರೆ ಮುಂದಿನ ವಿಧಾನಸಭಾ ಚುನಾವಣೆ ಕೇಜ್ರಿವಾಲ್ ಪಾಲ್ಗೆ do or die ಆಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.